ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ರೈತ ಕುಟುಂಬಗಳಿಂದ ಎಳ್ಳಮಾವಾಸ್ಯೆ ಸಂಭ್ರಮದಿಂದ ಆಚರಣೆ. ಕೊಪ್ಪಳದಲ್ಲಿ ಎತ್ತುಗಳನ್ನು ಶೃಂಗರಿಸಿಕೊಂಡು ಹೊಲಕ್ಕೆ ತೆರಳಿದ ರೈತರು, ಇನ್ನೊಂದು ಕಡೆ ಭೂಮಿ ತಾಯಿಯ ಪೂಜೆಯಲ್ಲಿ ತೊಡಗಿರುವ ಮಹಿಳೆಯರು, ಮತ್ತೊಂದು ಕಡೆ ಕುಟುಂಬಸ್ಥರು ಸ್ನೇಹಿತರು ಸೇರಿ ಜಮೀನಿನಲ್ಲಿ ರೈತರು ಊಟ ಮಾಡುತ್ತಿದ್ದಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಡೂರು ಇವರು ತಿಳಿಸಿದರು. ಈ ದೃಶ್ಯಗಳು ಕಂಡುಬಂದದ್ದು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ. ರೈತ ಕುಟುಂಬದ ಕೃಷಿಕರಿಗೆ ಬಹುದೊಡ್ಡ ಹಬ್ಬ ಎಂದರೆ ಎಳ್ಳಮಾವಾಸ್ಯೆ. ಎಲ್ಲೆಲ್ಲಿಯೂ ಸಮೃದ್ಧಿಯು ವೃದ್ಧಿಸಲಿ ಎಂದು ಅನ್ನ ನೀಡುವ ಭೂಮಾತೆಗೆ ಪೂಜೆ ಸಲ್ಲಿಸಿ ನೈವೇದ್ಯ ರೂಪದಲ್ಲಿ ಚರಗ ಚೆಲ್ಲುವ ಹಬ್ಬ. ಆಧುನಿಕತೆಯ ಭರಾಟೆಯಲ್ಲಿಯೂ ಗ್ರಾಮೀಣ ಸೊಗಡಿನ ಹಬ್ಬಗಳೆಂದರೆ ಅನ್ನದಾತರು ಮರೆತಿಲ್ಲ. ಪ್ರತಿ ವರ್ಷಕ್ಕೆ ಒಮ್ಮೆ ಬರುವ ಎಳ್ಳಮಾವಾಸ್ಯೆ ದಿನದಂದು ಚರಗ ಚೆಲ್ಲುವ ಹಬ್ಬಕ್ಕೆ ಮಹಿಳೆಯರು ತಮ್ಮ ಹೊಲದಲ್ಲಿ ಮೈತುಂಬಿದ ಬೆಳೆಗಳಿಗೆ ಮತ್ತು ಬನ್ನಿ ಮರಕ್ಕೆ ಪಾಂಡವರಿಗೆ ಪೂಜೆ ಸಲ್ಲಿಸುತ್ತಾರೆ. Online T V desk bureau Salman.
Koppal ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಉತ್ತರ ಬ ಕರ್ನಾಟಕದಲ್ಲಿ ವಿಶೇಷ ಹಬ್ಬ ಅಂದರೆ ನಮ್ಗೆ ಎಳ್ಳಮಾವಾಸ್ಯೆ. ರೈತರಿಗೆ ನಮ್ಗೆ ಎಳ್ಳಮಾವಾಸ್ಯೆ ಏನಪ್ಪ ಅಂತಂದ್ರೆ ಒಂದು ರೈತ್ರಿಗೆ ಗಂಡು ಮಕ್ಳಿಗಾಯ್ತು, ಒಂದು ಮಹಿಳೆಯರಿಗಾಯ್ತು, ಭಾಳ ವಿಜೃಂಭಣೆಯಿಂದ ಈ ಹಬ್ಬನ ಆಚರಣೆ ಮಾಡ್ಕೊಂತ ಹಿಂದೆ ಹಿರಿಯರು ಆಚರಣೆ ಮಾಡ್ಕೊಂತ ಬಂದ್ರೆ, ನಾವು ಆದ್ರೂ ಇವತ್ತಿಗೆ ಎಲ್ಲ ದೇವ್ರುಗಳನ್ನು ಪೂಜೆ ಸಲ್ಲಿಸಿ ಮತ್ತು ನಾವು ಭೂಮಿಗೆ ಬಂದು ಭೂಮಿಗೆ ತಾಯಿಗೆ ಬನ್ನಿ ಗಿಡಕ್ಕೆ ಬಂದು ಬನ್ನಿ ಗಿಡಕ್ಕೆ ಸೀರೆ ಉಡಿಸಿ ಒಂದು ಕ ಐದು ಕಲ್ಲು ಪಾಂಡವ್ರು ಮ ಹುಡುಕಿ ತಂದು ಬನ್ನಿ ಗಿಡಕ್ಕೆ ಇಟ್ಟು ಬನ್ನಿ ಗಿಡದ ಪಾಂಡವ್ರಿಗೆ ಪೂಜೆ ಮಾಡಿ ಹುಲಿಗ ತೆಲಂಬ್ರಿಗೆ ಈ ತಂದಂಥ ನೈವೇದ್ಯ ಪೂಜೆ ಸಲ್ಲಿಸಿ ಅವು ಅದೇ ನೈವೇದ್ಯನ ಎಲ್ಲ ಮಿಶ್ರಣ ಮಾಡಿ ನಾವು ಹುಲಿಗೋ ಚಲಂಬುರ್ಗಿ ಎನ್ನುವ ಮೂಲಕ ನಾವು ಒಂದು ಎಳ್ಳಮಾವಾಸ್ಯೆ ಆಚರಣೆ ಮಾಡೋ ಸಂಪ್ರದಾಯ ಪ್ರಕಾರ ನಾವು ಇವತ್ತಿಗೆ ಅದನ್ನು ಉಳಿಸ್ಕೊಂಡು ಬಂದಿದ್ದೇವೆ. ಮುಂದಾದ್ರೂ ಉಳಿಸ್ಕೊಂಡು ಹೋಗೋಂಥ ಪದ್ಧತಿ ಬರ ಇರಲಿ ಅರ ಇರಲಿ ಮಾಡೋಂಥ ಸಂದರ್ಭ ನಾವು ಇವತ್ತಿಗೆ ಮಾಡ್ತೀವಿ ಒಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ಮನವಿ ಮಾಡಿದ್ವಿ. ಏನ್ರಿ?
ಈ ವರ್ಷ ಏನ್ರಿ, ವರ್ಷ ಎಳ್ಳಮಾಸಿ ಯಾವ ಥರ ಹಿರಿಯರು ಮಾಡ್ಕೊತ ಬಂದಿದ್ರು ಆ ಥರ ನಾವು ಎಳ್ಳಮಾಸಿ ಈಗ ನಾವು ಸಣ್ಣರಾದ್ರೂ ಚಿಂತೆ ಇಲ್ಲ, ಆ ಹಿರಿಯರ ಪದ್ಧತಿ ನಾವು ಬಿಟ್ಟಿಲ್ಲ.
ಹ್ಞೂ ಈಗ ಟ್ರ್ಯಾಕ್ಟರ್ ಬಂದರೆ ಏನು?
ಇಲ್ಲ ರೀ, ಈಗ ವರ್ಷ ನಾವು ಕಾಯಮು ಹಿಂದ್ಲ ಹಿರಿಯರು ಎತ್ತು ಚಕ್ಕಡಿ ಬಂಡಿ ಹೊಡ್ಕೊಂಡು ಬರೋರು. ಈಗ ಕೃಷಿ ಯಂತ್ರ ಆಗಿ ಟ್ಯಾಕ್ಟ್ರಿ ಮೇಲೆ ಬರೋದು, ಟ್ಯಾಕ್ಟ್ರಿ ತೊಗೊಂಬಂದು ಹೋಗೋದು, ಎಲ್ಲ ದೇವ್ರ ಪೂಜೆ ಮಾಡ್ಕೊಳೋದು. ಪದ್ಧತಿ ಪ್ರಕಾರ ನಾವು ಎಲ್ಲ ಊರಿನವ್ರನ್ನ ಕರೆಸಿಕೊಂಡು ಚರಗ ಚೆಲ್ಲಿ ನಾವು ಇಲ್ಲೇ ಹೊಲದಲ್ಲಿ ಊಟ ಮಾಡಿ ಹೋಗ್ತಾ ಇದ್ದೇವೆ ರೀ.
ತಮ್ಮ ಹೆಸರು?
ನಾವು ವೆಂಕಪ್ಪ ಬಸಪ್ಪ ಕೋಳೂರು, ಯಾ ಎರೆ ಅಂತ ಸರ.